ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿ ಸಿರಿ ಕನ್ನಡ ಪೂರಕ ಪಾಠಗಳು ಒಂದು, ನಾಟ್ಯಕಲಾ ದುರಂಧರ ಮಹಮ್ಮದ್ ಪೀರ್ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಒಂದು, ಕನ್ನಡ ರಾಘವ ಎಂದು ಪ್ರಸಿದ್ಧರಾಗಿ ರಾದವರು ಯಾರು? ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಮೊಹಮ್ಮದ್ ಪೀರ್. ಮೊಹಮ್ಮದ್ ಪೀರ್ ಅವರು ಕನ್ನಡದ ರಾಘವ ಎಂದು ಪ್ರಸಿದ್ಧರಾದವರು. ಪ್ರಶ್ನೆ ಎರಡು, ಮೊಹಮ್ಮದ್ ಪೀರ್ ಅವರು ಯಾರ ಆಶ್ರಯದಲ್ಲಿ ಬೆಳೆದರು? ಮೊಹಮ್ಮದ್ ಪೀರ್ ಅವರು ಸೋದರ ಮಾವನ ಆಶ್ರಯದಲ್ಲಿ ಬೆಳೆದರು. ಪ್ರಶ್ನೆ ಮೂರು, ಮೊಹಮ್ಮದ್ ಪೀರ್ ಅವರಿಗೆ ನಾಟಕದ ಅಭಿರುಚಿ ಯಾವಾಗ ಹತ್ತಿತು? ವೆಸ್ಲಿಯನ್ ಮಿಷನ್ ಹೈಸ್ಕೂಲಿನಲ್ಲಿ ಓದುತ್ತಿರುವಾಗಲೇ ನಾಟಕದ ಅಭಿರುಚಿ ಹತ್ತಿತು. ಪ್ರಶ್ನೆ ನಾಲ್ಕು, ಮೊಹಮ್ಮದ್ ಪೀರ್ ಅವರ ಯಾವ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿವೆ? ಮೊಹಮ್ಮದ್ ಪೀರ್ ಅವರ ಸಂಸಾರ ನೌಕೆ ಚಿತ್ರದ ಸು ಸುಂದರ ಪಾತ್ರ ಮತ್ತು ಶಹಜಾನ್ ನಾಟಕದ ದಾರಾ ಮತ್ತು ಗೌತಮ ಬುದ್ಧನ ಗೌತಮ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿವೆ. ಮೊಹಮ್ಮದ್ ಪೀರ್ ಅವರ ತಂದೆ ತಾಯಿ ಹೆಸರೇನು? ಮೊಹಮ್ಮದ್ ಪೀರ್ ಅವರ ತಂದೆ ಪೈಲ್ವಾನ್, ತಾಯಿ ಮುಬಾರಕ್ ಬಿ. ನಾಟ್ಯಕಲಾ ದುರಂಧರ ಮೊಹಮ್ಮದ್ ಪೀರ್ ಪೂರಕ ಪಾಠ ಒಂದು ಪ್ರಶ್ನೋತ್ತರಗಳನ್ನ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.